ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಶಾಂತಿ ತುಂಬಾ ಬೇಜಾರಲ್ಲಿ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಕಸ್ತೂರಿ ಬಂದು, ಯಾಕೆ ಬೇಜಾರಿನಲ್ಲಿ ಕೂತಿದ್ದೆ ಶಾಂತಿ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ನನಗೆ ರೋಹಿಣಿ ಪ್ರೆಗ್ನೆಂಟ್ ಆಗಿಲ್ಲ ಅಂತ ತುಂಬ ಟೆನ್ಷನ್ ಆಗ್ತಿದೆ, ರೋಹಿಣಿಗಿಂತ ಮೊದಲು ಆ ಮೀನಾ ಪ್ರೆಗ್ನೆಂಟ್ ಆಗಬಾರ್ದು ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಮೀನನು ನಿನ್ನ ಸೊಸೆನೇ ತಾನೇ, ಅವಳು ಪ್ರೆಗ್ನೆಂಟ್ ಆದರೆ ನಿನ್ಗೆ ಯಾಕೆ ಹೊಟ್ಟೆ ಉರಿ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ನೋಡು ನೀನು ಈ ಥರ ಎಲ್ಲ ಮಾತಾಡಬೇಡ, ನನಗೆ ಶ್ರುತಿ ಅಥವಾ ರೋಹಿಣಿ ಅವರಿಬ್ಬರಲ್ಲಿ ಒಬ್ಬರು ಮೊದಲು ಪ್ರೆಗ್ನೆಂಟ್ ಆಗಬೇಕು, ಏನೇನಾದರೂ ಮೀನಾ ಪ್ರೆಗ್ನೆಂಟ್ ಆದರೆ ಇವಾಗಲೇ ಅವಳನ್ನು ಯಾರಿಂದಲೂ ಹಿಡಿಯೋದಕ್ಕಾಗ್ತಾ ಇಲ್ಲ, ಮತ್ತೇನಾದರೂ ಅವಳಿಗೊಂದು ಮಗು ಆಯಿತು ಅಂದರೆ ಅವಳದ್ದೇ ರಾಜ್ಯಭಾರ ಶುರುವಾಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ನೋಡು ಶಾಂತಿ, ನೀನು ಮೊದಲು ಶ್ರುತಿ ವಿಷಯದಲ್ಲಿ ಮೊದ್ ಮುಂದುವರಿ, ಅವಳೇನಾದರೂ ಅವಳ ತವ್ರ ಮನೆಯಲ್ಲಿ ಸೆಟ್ಲಾಗಿಬಿಟ್ರೆ ನೀನು ನಿನ್ನ ಮಗನ್ನ ಕಳ್ಕೊಳ್ತೀಯ, ಮೊದಲು ಅವಳಿಗೆ ಫೋನ್ ಮಾಡಿ ಈ ಮನೆಗೆ ಬರೋದಿಕ್ಕೆ ಹೇಳು ಅಂತ ಕಸ್ತೂರಿ ಹೇಳಿದಾಗ ಸರಿ ಅಂತ ಶಾಂತಿ ಶ್ರುತಿಗೆ ಫೋನ್ ಮಾಡ್ತಾಳೆ. ಈ ಕಡೆ ಶೀಲಾ ಶ್ರುತಿ ಫೋನ್ ರಿಂಗ್ ಆಗ್ತಿರೋದನ್ನು ನೋಡಿ ಯಾರದ್ದಮ್ಮ ಫೋನು ಅಂತ ಕೇಳಿದಾಗ ಅದು ಅತ್ತೆದು ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾರೆ, ಅತ್ತೆದಾದರೆ ಫೋನ್ ರಿಸೀವ್ ಮಾಡೋದು ಬೇಡ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಅವರು ಫೋನ್ ರಿಸೀವ್ ಮಾಡದಿದ್ದರೆ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾರೆ ಅಂತ ಅತ್ತೆ ಕಾಲ್ ರಿಸೀವ್ ಮಾಡಿ ಹೇಳಿ ಅತ್ತೆ ಏನು ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಮ್ಮ ನಿಮ್ಮನ್ನು ನೋಡದೆ ತುಂಬಾ ನನಗೆ ಬೇಜಾರಾಗ್ತಿದೆ, ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ, ನಾವೇನು ನಿಮ್ಮಿಂದ ದೂರವಾಗಿ ಒಂದು ವರ್ಷ ಆಗಿಲ್ಲ, ನಿನ್ನೆ ತಾನೇ ಬಂದಿರೋದು, ಮತ್ತೆ ನೆನಪಾಗ್ತಿದ್ದೀವಿ ಅಂತ ಯಾಕೆ ನಾಟಕ ಮಾಡ್ತಿದ್ದೀರಿ ಅಂತ ಕೇಳ್ತಾಳೆ ಶ್ರುತಿ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಏನಮ್ಮ ಶ್ರುತಿ ಈ ಥರ ಮಾತಾಡ್ತಿದ್ಯಲ್ಲ, ನಿಜವಾಗ್ಲೂ ನಿಮ್ಮನ್ನು ನಿನ್ನನ್ನು ಮತ್ತು ರವಿನ ನೋಡ್ಬೇಕನ್ನಿಸ್ತಿದೆ ಅಂತ ಹೇಳಿದಾಗ, ಸರಿ ಅತ್ತೆ, ನಮ್ಮಿಬ್ಬರದು ಒಂದು ಫೋಟೋ ಕಳಿಸ್ತೀನಿ ನೋಡ್ಕೊಳ್ಳಿ ಅಂತ ಹೇಳಿ ಒಂದು ಫೋಟೋನ ಕಳಿಸ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡಮ್ಮ ಆ ಸೂರ್ಯ ಮಾಡೋದಕ್ಕೆ ನಾನೇ ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಮನೆಗೆ ಬಾರಮ್ಮ ಅಂತ ಶಾಂತಿ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ನಾನೇ ಏನಾದರೂ ಈಗ ರಂಗನಾಥ್ ಮಾವನಿಗೆ ಕೆನ್ನೆಗೆ ಹೊಡೆದ್ಬಿಟ್ಟು ನಿಮ್ಮ ಹತ್ರ ಕ್ಷಮೆ ಕೇಳಿದರೆ ನೀವು ನನ್ನನ್ನು ಕ್ಷಮಿಸ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಇದು, ಎಲ್ಲೋ ಇರೋ ಪುಣ್ಯಾತ್ಮನ ಕೆನ್ನೆಗೆ ಹೊಡಿತೀನಿ ಅಂತ ಹೇಳ್ತಿದ್ಯಲ್ಲ, ಇದೆಲ್ಲ ಸರಿನಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಹಾಗೆ ಅತ್ತೆ, ನಿಮ್ಮ ಸೂರ್ಯ ನನ್ನ ಅಪ್ಪನಿಗೆ ಹೊಡೆದಿರೋದು ತಪ್ಪು, ನೋಡಿ ಅತ್ತೆ ಜಾಸ್ತಿ ಮಾತಾಡೋದ್ರಿಂದ ಏನೂ ಯೂಸ್ ಇಲ್ಲ, ನನಗೆ ಕೆಲಸ ಇದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೇ ನನಗೆ ನಿಮ್ಮನ್ನು ನೋಡಬೇಕಂತ ಅನ್ನಿಸ್ತಿದೆ, ನಾನು ನಿಮ್ಮ ಮನೆಗೆ ಬರಲಾ ಅಂತ ಶಾಂತಿ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಸಾರಿ ಅತ್ತೆ, ನಾನು ಕೆಲಸದ ಮೇಲೆ ಆಚೆ ಕಡೆ ಹೋಗ್ತಾ ಇದ್ದೀನಿ, ನೀವು ಸಹ ಬರೋಕ್ಕೆ ಹೋಗಬೇಡಿ ಅಂತ ಶ್ರುತಿ ಕಾಲ್ ಕಟ್ ಮಾಡ್ತಾಳೆ. ಆಗ ಶಾಂತಿ ಹೆಲೋ ಶ್ರುತಿ ಶ್ರುತಿ ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿಗೆ ಸಿಟ್ಟು ಬರುತ್ತೆ, ಇದೇನಿದು ನೇಪಾಳದ ಗೊಂಬೆ ಇದ್ದಂಗಿದ್ದಾಳೆ, ಇಷ್ಟುದ್ದ ಮಾತಾಡ್ತಾಳಲ್ಲ.
ಅಂತ ತುಂಬ ಟೆನ್ಷನ್ನಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ಕಸ್ತೂರಿ ಬಂದು ಶಾಂತಿ ಫೋನ್ ಮಾಡ್ದಿ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಹಾಂ ಮಾಡಿದೆ ಮಾಡಿದೆ, ನನಗೆ ಬಾಯಿ ಬಂದಂಗೆ ಬೈದ್ಬಿಟ್ಲು. ಅಲ್ಲ, ನಾನು ಅವಳಿಗತ್ತೇನಾ, ಅವಳು ನನಗತ್ತೇನಾ? ಒಂದು ಕೋಟಿ ರೂಪಾಯಿ ಓನರ್ ನಾನು, ನಾನು ಅತ್ತೆ ಫೋನ್ ಮಾಡಿದಾಳೆ ಅಂತ ಒಂದು ಸ್ವಲ್ಪ ಮಾತಾಡೋದಕ್ಕಾಗೋದಿಲ್ವಾ ಆ ಚೂಡಮಣಿಗೆ? ಅಮ್ಮ ಶ್ರುತಿ ನಿನ್ನನ್ನು ನೋಡಬೇಕಮ್ಮ ಅಂತ ಹೇಳಿದರೆ ಹಾಂ ನೋಡ್ಕೊಳ್ಳಿ ಅಂತ ಫೋಟೋ ಕಳಿಸ್ತಾಳೆ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ, ಅಯ್ಯೋ ದೇವ್ರೇ, ಹಾಗೆ ಹೇಳಿದ್ಲ ಆಮೇಲೆ ಅಂತ ಕೇಳ್ತಾಳೆ. ಆಗಿದ್ದ ತಪ್ಪಿಗೆ ನಿನ್ನತ್ರ ಕ್ಷಮೆ ಕೇಳ್ತೀನಿ ಬಾರಮ್ಮ ಅಂತ ಹೇಳಿದರೆ ನಿನ್ನ ಗಂಡನ ಕೆನ್ನೆಗೆ ಹೊಡೆದ್ರೆ ನಿನ್ನತ್ರ ಕ್ಷಮೆ ಕೇಳಿದರೆ ಕ್ಷಮಿಸ್ತೀಯಾ ಅಂತ ಕೇಳ್ತಾಳೆ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಅಯ್ಯೋ ದೇವ್ರೇ, ಹೀಗೆಲ್ಲ ಹೇಳಿದ್ರ ಶಾಂತಿ, ನೀನು ನಿನ್ನ ಮಗನಿಗೆ ಫೋನ್ ಮಾಡಬೇಕಿತ್ತು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅವನೊಬ್ಬ ಇನ್ನೊಂದು ಚಿತ್ರಗದ, ಅವನಿಗೂ ಫೋನ್ ಮಾಡಿದೆ, ಫೋನೇ ತೆಗಿಯಲ್ಲ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಹೌದೇನೆ, ಇನ್ನೂ ಹೋಗಿ ಎರಡು ದಿನ ಆಗಿಲ್ಲ, ಇನ್ನೂ ಎರಡು ದಿನ ಹೋದರೆ ನಿನ್ನ ನಂಬರನ್ನೇ ಬ್ಲಾಕ್ ಮಾಡ್ತಾನವನು ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಶಾಂತಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಏನು ಮಾಡೋದೆ ನಾನು ಅಂತ ಕೇಳಿದಾಗ ಕಸ್ತೂರಿ ಹೇಳ್ತಾಳೆ, ಮೊದಲು ನೀನು ನಿನ್ನ ಮಗನ್ನ ಮನೆ ಕರ್ಕೊಂಡು ಬಾ, ಮಗ ಸೊಸೆನ ಹೇಗಾದರೂ ನೀನು ಕೆಳಗೆ ಮಟ್ಟಕ್ಕೆ ಹೋದರೂ ತೊಂದರೆ ಇಲ್ಲ, ಒಂದು ವೇಳೆ ನೀವು ನೀನಿವಾಗ ಬಿಟ್ಟು ಹಾಕಿದರೆ ನಿನ್ನ ಮಗ ಸೊಸೆನ ಪರ್ಮೆಂಟ್ ಪರ್ಮನೆಂಟಾಗಿ ಆ ಶೀಲಾ ವಾಸುದೇವ್ ಅಲ್ಲೇ ಇರಿಸ್ಕೊಳ್ತಾರೆ ಅಂತ ಶಾಂತಿಗೆ ಕಸ್ತೂರಿ ಹೇಳ್ತಾಳೆ. ಆಗ ಕಸ್ತೂರಿ ಮಾತು ಶಾಂತಿಗೆ ಸರಿ ಅನಿಸಿ, ಇಲ್ಲ ಇಲ್ಲ, ನನ್ನ ಮಗನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ, ಅವರನ್ನು ಕರ್ಕೊಂಡು ಬರ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಶೀಲಾ ಮತ್ತು ವಾಸುದೇವ್ ಶ್ರುತಿ ಹತ್ರ ಬಂದು ಫೋನ್ ಮಾಡಿ ನಿಮ್ಮತ್ತೆ ಏನಂದರು, ಮನೆ ಕರೀತಿದ್ದಾರಾ ಅಂತ ಶೀಲಾ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಹ್ಞೂ ನಮ್ಮ, ನಾನಿಲ್ಲದೆ ಅವ್ರಿಗೆ ಅವ್ರ ಗಂಟ್ಲಲ್ಲಿ ಒಂದು ತುತ್ತು ಅನ್ನ ಕೂಡ ಇಳಿತಿಲ್ವಂತೆ ಅಂತ ಶ್ರುತಿ ಹೇಳಿದಾಗ ಶೀಲಾ ಹೇಳ್ತಾರೆ, ಅದೆಲ್ಲ ನಾಟಕ ಶ್ರುತಿ, ಇನ್ಮುಂದೆ ನೀನು ಯಾವತ್ತೂ ಅಲ್ಲಿಗೆ ಹೋಗ್ಕೂಡ್ದು, ನಿನ್ನ ಗಂಡನಿಗೂ ಇದರಿಂದ ಬೇಜಾರಾಗಬಹುದು, ಆದರೆ ಅವನು ಸ್ವಲ್ಪ ದಿನದಲ್ಲಿ ಸರಿ ಹೋಗ್ತಾನೆ, ನೀವಿಬ್ಬರು ಇಲ್ಲೇ ಇರಿ ಅಂತ ಶೀಲಾ ಹೇಳ್ತಾರೆ. ಆಗ ವಾಸುದೇವ್ ಹೇಳ್ತಾನೆ, ಹೌದಮ್ಮ ಶ್ರುತಿ, ನೀನು ಹುಟ್ಟಿದ ಮನೆ, ನೀನು ಆಡಿದ ಮನೆ, ನಮಗೆ ನಿನ್ನನ್ನು ಬಿಟ್ಟು ಬೇರೆ ಯಾರಿದ್ದಾರೆ, ನೀನು ನಿನ್ನ ಗಂಡ ಸಂತೋಷವಾಗಿ ಈ ಮನೆಯಲ್ಲಿ ಇದ್ಬಿಡಿ ಅಂತ ವಾಸುದೇವ್ ಹೇಳಿದಾಗ ಶೀಲಾ ಹೇಳ್ತಾಳೆ, ಹೌದು ಮಗಳೇ, ನೀನು ನಿನ್ನ ಅತ್ತೆ, ನಿನ್ನ ಮಾವ, ನಿನ್ನ ಭಾವ ಅಂತ ಯಾರ ಬಗ್ಗೆನೂ ಯೋಚಿಸಬೇಡ, ನೀನು ನಿನ್ನ ಅತ್ತೆ ಜೊತೆ ಸರಿಯಾಗಿ ಮಾತಾಡಿದ್ಯಾ, ಅದನ್ನೇ ಕಂಟಿನ್ಯೂ ಮಾಡು, ಬೇಕಾದರೆ ನಿಮ್ಮ ಅತ್ತೆ, ನಿಮ್ಮ ಮನೆಯವರು, ನಿನ್ನ ಗಂಡನ ಮನೆಯವರೆಲ್ಲ ತಲೆ ಎತ್ತಬಾರ್ದು, ಹಾಗೆ ನಾನು ಮಾಡ್ತೀನಿ ಅಂತ ಶೀಲಾ ಹೇಳ್ತಾಳೆ. ಆ ರೌಡಿ ಇರೋ ಮನೆಗೆ ನೀನು ಮಾತ್ರ ಹೋಗಬಾರ್ದು ಶ್ರುತಿ ಅಂತ ಶೀಲಾ ಹೇಳಿದಾಗ ಶ್ರುತಿಗೆ ಕೋಪ ಬರುತ್ತೆ. ಅದನ್ನು ನಿರ್ಧಾರ ಮಾಡೋದಕ್ಕೆ ನೀವಿಬ್ಬರು ಯಾರು? ಇದು ನನ್ನ ಜೀವನ, ನಾನೇ ನಿರ್ಧಾರ ಮಾಡ್ತೀನಿ, ಇದರಲ್ಲಿ ನೀವು ಸುಮ್ಮನೆ ಇಂಟರ್ಫಿಯರ್ ಆಗಬೇಡಿ, ಸುಮ್ಮನೆ ಟೆನ್ಷನ್ ತಗೊಳ್ಬೇಡಿ.
ಅಂತ ಹೇಳಿ ಸಿಟ್ಟು ಮಾಡಿಕೊಂಡು ಶ್ರುತಿ ಅಲ್ಲಿಂದ ಹೋಗ್ತಾಳೆ. ಆಗ ವಾಸುದೇವ್ ಹೇಳ್ತಾರೆ, ಇವಳೇನು ನಾರ್ಮಲ್ ಹಾಸ್ಪಿಟ್ಲ್ನಲ್ಲಿ ಹುಟ್ಟಿದಳ ಅಥವಾ ಮೆಂಟಲ್ ಹಾಸ್ಪಿಟ್ಲ್ನಲ್ಲಿ ಗೊತ್ ಹುಟ್ಟಿದಳ, ಯಾವಾಗ ಹೇಗಿರ್ತಾಳೆ ಅಂತ ಒಂದು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಶ್ರುತಿ ಮಾತಿಂದ ವಾಸುದೇವ್ ಮತ್ತು ಶೀಲಂಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ರವಿ ಹೆಸರಲ್ಲಿ ಒಂದು ಕೊರಿಯರ್ ಬರುತ್ತೆ. ಆಗ ರಂಗನಾಥ್ ವಾಸ್ ಶಾಂತಿ ಹೇಳ್ತಾರೆ, ಅದು ನನ್ನ ಮಗನೇ, ನನ್ನ ಮಗಂದೇ ಕೊರಿಯರು ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಸೂರ್ಯ ಹೋಗಿ ತಗೊಂಡು ಬಾ ಅಂತ ಹೇಳ್ತಾರೆ. ಸೂರ್ಯ ಹೋಗಿ ಕೊರಿಯರ್ನ ಒಳಗೆ ತಗೊಂಡು ಬರ್ತಿದ್ದಂತೆ ಶಾಂತಿ ಅದನ್ನು ಕಸ್ಕೊಂಡು ಇದು ನನ್ನ ಮಗಂದು ಅಂತ ಅದನ್ನು ಹಿಡ್ಕೊಂಡು ತುಂಬಾ ಅಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನೋಡಿ ಇಲ್ಲದೆ ಇರೋರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾರೆ, ಹಾಗಾದರೆ ರವಿಗೂ ಮತ್ತು ನಮ್ಮ ಮನೆಗೆ ಇರೋ ಸಂಬಂಧ ಮುಗ್ದೋಯ್ತಾ, ಇನ್ಯಾವತ್ತೂ ರವಿ ನಮ್ಮ ಮನೆಗೆ ಬರೋದಿಲ್ವಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾರೆ, ದುಡ್ಡು ಬಂದ್ರ ಮೇಲೆ ಎಲ್ರಿಗೂ ಸೊಕ್ಕು ಬರುತ್ತೆ, ಹಾಗೆ ಆಯಿತು, ವಯಸ್ಸಾಗ್ತಾ ಆಗ್ತಾ ಇದ್ದಂತೆ ಎಲ್ಲರೂ ಬೇರೆ ಹೋಗ್ತಾರೆ ಅಂತ ರಂಗನಾಥ್ ತುಂಬಾ ಅಳ್ತಾರೆ. ರವಿನ ಕಳ್ಕೊಂಡು ರಂಗನಾಥ್ ಸಹ ದುಃಖ ಪಡ್ತಾರೆ. ಶಾಂತಿ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಅಳಬೇಡ, ರವಿ ಮನೆಗೆ ಬಂದೇ ಬರ್ತಾನೆ ಅಂತ ರಂಗನಾಥ್ ಹೇಳ್ತಾರೆ. ರಂಗನಾಥನ ದುಃಖ ನೋಡಿ ಸೂರ್ಯನಿಗೆ ತುಂಬಾ ಬೇಜಾರಾಗತ್ತೆ, ಮೀನನ್ ಕೂಡ ಬೇಜಾರಾಗತ್ತೆ. ಇಬ್ಬರು ಒಳಗಡೆ ಹೋಗ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ, ನನ್ನಪ್ಪ ಈ ಥರ ಅಳ್ತಾ ಇರೋದಕ್ಕೆ ನೀನೇ ಕಾರಣ. ಆವತ್ತು ನನ್ನನ್ನು ಫಂಕ್ಷನ್ಗೆ ಕರ್ಕೊಂಡು ಹೋಗದೇ ಇದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ಏನೇ ಆದರೂ ಹೊಡೆದಿರೋದು ತಪ್ಪು, ನಾವು ಹೋಗಿ ಕ್ಷಮೆ ಕೇಳ್ಕೊಂಡು ಬರೋಣ, ಹೇಗಾದರೂ ಮಾಡಿ ನಮ್ಮ ರವಿ ಮತ್ತು ಶ್ರುತಿನ ಮನೆಗೆ ಕರ್ಕೊಂಡು ಬರಬೇಕು ಮಾವನಿಗೋಸ್ಕರ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಮೀನಾ, ನನಗೆ ನನ್ನ ಅಪ್ಪನ ಕಣ್ಣೀರನ್ನು ನೋಡೋಕ್ಕಾಗ್ತಿಲ್ಲ, ಹೇಗಾದರೂ ಮಾಡಿ ರವಿನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಸೂರ್ಯ ಹೇಳ್ತಾನೆ. ಮಾರನೇ ದಿನ ಬೆಳಿಗ್ಗೆ ಆಗತ್ತೆ. ಸೂರ್ಯ ರವಿ ಕೆಲಸ ಮಾಡ್ ಆಫ್ ರೆಸ್ಟೋರೆಂಟ್ಗೆ ಹೋಗ್ತಾನೆ. ಆದರೆ ರವಿ ಮಾತ್ರ ಸೂರ್ಯನ ನೋಡಿನೂ ನೋಡದೇ ಇರೋ ಥರ ಹೋಗ್ತಾನೆ. ಆಗ ಸೂರ್ಯ ರವಿನ ಹಿಡ್ಕೊಂಡು, ಯಾಕೋ ಈ ಥರ ಮಾಡ್ತಿದ್ಯಾ, ನನ್ನನ್ನು ನೋಡಿದ್ರು ನೋಡದೇ ಇರೋ ಥರ ಹೋಗ್ತಿದ್ಯಲ್ಲ ಅಂತ ಕೇಳ್ತಾನೆ. ಏನು ರವಿ, ಹೆಂಡತಿ ಮನೇಲೇ ಫಿಕ್ಸ್ ಆಗಿ ಇರಬೇಕು ಅಂತ ಅಂದ್ಕೊಂಡಿದ್ಯಾ, ಮನೆ ಕಡೆ ಬರೋದೇ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಇದಕ್ಕೆಲ್ಲ ಕಾರಣ ನೀನೇ ತಾನೆ, ನಾನು ಮನೆಗೆ ಬರದೇ ಇರೋ ಹಾಗೆ ಮಾಡಿದ್ದು ನೀನೇ ತಾನೆ, ಮತ್ತ್ಯಾಕೆ ನನ್ನನ್ನು ಕೇಳ್ತೀಯ ಅಂತ ರವಿ ಕೋಪದಿಂದ ಹೇಳ್ತಾನೆ. ನಿನಗೆ ಹೇಗೋ ಇರೋದಕ್ಕೆ ಮನೆ ಇದೆಯಲ್ವಾ, ಚೆನ್ನಾಗಿ ಆ ಮನೇಲೇ ಇರು ಅಂತ ರವಿ ಹೇಳಿದಾಗ ರವಿ ಮಾತು ಕೇಳಿ ಸೂರ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಮೀನಾ ಸಹ ಶ್ರುತಿ ಕೆಲಸ ಮಾಡೋ ಆಫೀಸ್ಗೆ ಹೋಗಿ ಶ್ರುತಿನ ಮೀಟ್ ಮಾಡಬೇಕು ಅಂತ ಹೇಳಿದಾಗ ಶ್ರು ಮೀ ಶ್ರುತಿ ಕೆಲಸದವ್ರು ಬಂದು ನಿಮ್ಮನ್ನು ನೋಡೋದಕ್ಕೆ ಮೀನಾ ಅಂತ ಒಬ್ಬರು ಬಂದಿದ್ದಾರೆ ಅಂತ ಹೇಳಿದಾಗ ಶ್ರುತಿಗೆ ಶಾಕ್ ಆಗುತ್ತೆ. ಮೀನನ ಅವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ ಶ್ರುತಿ ಯೋಚನೆ ಮಾಡ್ತಾಳೆ. ಹಾಗಾದರೆ ಮೀನಾ ಮತ್ತು ಸೂರ್ಯ ಶ್ರುತಿ ಮತ್ತು ರವಿ ಮನಸ್ಸನ್ನು ಬದಲಾಯಿಸಿ ಮನೆಗೆ ಕರ್ಕೊಂಡು ಹೋಗಿ ರಂಗನಾಥ್ ಮನಸ್ಸಿಗೆ ಖುಷಿ ಪಡಿಸ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.